G four ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟ, ಶಿಕ್ಷಣ ಇಲಾಖೆ ಬಿಇಒ ಸೇರಿ ಹಿರಿಯ ಅಧಿಕಾರಿಗಳು ಭಾಗಿ. ಚಿಕ್ಕಂದಿನಿಂದಲೇ ಕ್ರೀಡಾ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ಳಲು ಶಾಲಾ ಹಂತದ ಕ್ರೀಡಾಕೂಟ ಸಹಕಾರಿ ಎಂದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್. ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸುಜಾತಾ ನಾಗೇಂದ್ರ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಪಂಚಾಯಿತಿ ಸಹ ಸದಸ್ಯರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರು ಒತ್ತು ನೀಡಲಿ ಎಂದ ಸದಸ್ಯರು. ತಾಲೂಕಿನ ಕಸಬಾ ಹೋಬಳಿ ನಲ್ಲೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ದಡದಹಳ್ಳಿ ದಿವಾಕರ್ ಆಯ್ಕೆ. ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿನ ಮೂಲಭೂತ ಸೌಲಭ್ಯಕ್ಕೆ ಮುಂದಾಗುವಂತೆ ಭರವಸೆ ನೀಡಿದ ನೂತನ ಅಧ್ಯಕ್ಷರು. ವಾರ್ತೆಗಳ ವಿವರ. ಗ್ರಾಮೀಣ ಭಾಗದ ಕ್ರೀಡಾ ಪ್ರತಿಭೆಗಳನ್ನ ಪತ್ತೆ ಹಚ್ಚಿ ಮುನ್ನಡೆಗೆ ತರುವ ಸಲುವಾಗಿ ಹೋಬಳಿ ಮಟ್ಟದಲ್ಲಿ ಕ್ರೀಡೆಗಳನ್ನು ಆಯೋಜಿಸಿ ಹಂತ ಹಂತವಾಗಿ ಕ್ರೀಡೆಯಲ್ಲಿ ತೊಡಗಿ ಯಶಸ್ವಿಗೊಳಿಸಲು ಶಿಕ್ಷಣ ಇಲಾಖೆ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಮಕ್ಕಳು ಇದರ ಸದುಪಯೋಗಕ್ಕೆ ಮುಂದಾಗುವಂತೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಎಚ್ ಎನ್ ಲೋಕೇಶ್ ತಿಳಿಸಿದ್ದಾರೆ. ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಶ್ರೀ ಬಾಹುಬಲಿ ಪಾಲಿಟೆಕ್ನಿಕ್ ಕಾಲೇಜ್ ಆವರಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಉತ್ತೇನಹಳ್ಳಿಯ ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ಶ್ರವಣಬೆಳಗೊಳ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹೋಬಳಿಯ ವಿವಿಧ ಶಾಲೆಗಳಿಂದ ನೂರಾರು ಕ್ರೀಡಾಪಟುಗಳು ಆಗಮಿಸಿದ್ದೀರಾ. ನಿಮ್ಮ ಭಾಗವಹಿಸುವಿಕೆ ಮುಖ್ಯ. ಈಗಿನ ಹಂತದಲ್ಲಿ ಸೋಲು ಗೆಲುವನ್ನ ಗಂಭೀರವಾಗಿ ಪರಿಗಣಿಸದೆ ಕ್ರೀಡೆಯಲ್ಲಿ ಸ್ಪರ್ಧಾತ್ಮಕವಾಗಿ ಪಾಲ್ಗೊಳ್ಳಿ. ನಿಮ್ಮ ಶ್ರಮಕ್ಕೆ ಗೆಲುವು ಎನ್ನುವುದು ಹರಸಿ ಬರುತ್ತದೆ. ಬೆಳೆಯುವ ಹಂತದಲ್ಲಿರುವ ನೀವು ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಸನ್ಮಾರ್ಗದಲ್ಲಿ ಸಾಗಿ ಸಮಾಜದ ಆಸ್ತಿಗಳಾಗಿ ಎಂದರು.
ಮೊನ್ನೆ ನೀವೆಲ್ಲ ಒಂದು ಟಿವಿನಲ್ಲಿ ಒಂದು ಸಂಗತಿಯನ್ನು ನೋಡಿದಿರಿ. ಭಾರತ ದೇಶದ ನಮ್ಮ ಒಬ್ಬ ಕ್ರೀಡಾಪಟು ಮಹಿಳೆ ನೂರು ಗ್ರಾಮ ತೂಕ ಜಾಸ್ತಿ ಆದ ಕಾರಣಕ್ಕಾಗಿ ಹಿಂದೆ ಬಂದು ದೇಶಕ್ಕೆ ನಿರಾಸೆ ಆದ್ರೂ ಕೂಡ ಆಶಾಭಾವನೆಯಿಂದ ಈಗಲೂ ಕೂಡ ನಾನು ಗೆಲುವನ್ನು ಸಾಧಿಸ್ತಕ್ಕಂಥ ಮನಸ್ಥಿತಿಯಲ್ಲಿ ಇರುವ ಸಂದರ್ಭವನ್ನ ನೀವೆಲ್ಲರೂ ಕೂಡ ಭಾಗವಹಿಸಿ ಸೋಲು ಗೆಲುವನ್ನ ಬೆನ್ನಿಗೆ ತಾವದರೆ ತಲೆಗೆ ತಾವದರೆ ಗೆದ್ದಂತವರು ಬೀಗದ ಹಾಗೆ, ಸೋತಂತವರು ಬೇಜಾರಾಗದಾಗೆ ಸ್ಪರ್ಧಾತ್ಮಕ ಮನಸ್ಥಿತಿಯಲ್ಲಿ ಬದುಕಿ ಬದುಕಿಗೆ ಇದು ಒಳ್ಳೇದಾಗ್ತದೆ ಮಕ್ಕಳೇ. ಗೆಲುವನ್ನ ಗೆಲುವಿನ ಲೋಟವನ್ನ ಬೀರ್ತಕ್ಕಂಥದ್ದು ಬಹಳ ಸುಲಭ. ಸೋಲನ್ನು ಒಪ್ಪಿಕೊಂಡು ಸೋಲಿನಿಂದ ಖುಷಿ ಪಡ್ತಕ್ಕಂಥ ಜನ ಕಡಿಮೆ. ಸೋಲನ್ನು ಅನುಭವಿಸುವ ಶಕ್ತಿಯನ್ನ ಕಳ ನಾವು ತುಂಬಿಕೊಂಡು ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಿ ಬದುಕಿ ಅಂತ ಹೇಳಿ ನಮ್ಮ ಇ ಸಿ ಒ ಸಾಹೇಬರು, ಸಿ ಟಿ ಅವರು ಮತ್ತು ಇಲಾಖೆ ಮತ್ತು ಚಂದ್ರಕಲಾ ಮೇಡಮ್ ಸಹಯೋಗದಲ್ಲಿ ಅತ್ಯುತ್ತಮವಾಗಿ ಈ ಹೋಬಳಿಯ ಎಲ್ಲ ಶಿಕ್ಷಕರು ಆಯೋಜಿಸಿದಿರಿ. ನಿಮಗೆಲ್ಲ ಅಭಿನಂದನೆಗಳು, ಒಳ್ಳೇದಾಗ್ಲಿ. ಈ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲಿ ಅಂತ ಶುಭ ಕೋರಿ.
ಕ್ರೀಡಾಕೂಟದ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾರವರು, ಪ್ರತಿಭೆ ಪ್ರತಿ ಮಕ್ಕಳಲ್ಲಿರುತ್ತದೆ. ಅದನ್ನ ಸೂಕ್ತವಾಗಿ ಪತ್ತೆ ಹಚ್ಚಿ ಪ್ರೋತ್ಸಾಹಿಸುವ ಕೆಲಸವನ್ನ ಪೋಷಕರು ಮತ್ತು ಶಿಕ್ಷಕರು ಮಾಡಬೇಕು. ಕ್ರೀಡೆಯಲ್ಲಿ ಅದೆಷ್ಟೋ ಮಕ್ಕಳಿಗೆ ಆಸಕ್ತಿ ಇರುತ್ತದೆ. ಅದನ್ನ ಗಮನಿಸಿ ಉತ್ತೇಜನ ನೀಡಿದಲ್ಲಿ ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿ ಓದಿದ ಶಾಲೆ ಮತ್ತು ಪೋಷಕರಿಗೆ ಕೀರ್ತಿ ತರುವಲ್ಲಿ ಮುಂದಾಗುತ್ತಾರೆ ಎಂದರು.
ಮಕ್ಕಳೇ, ಪ್ರತಿಭೆ ಅನ್ನೋದು ಎಲ್ಲ ಮಕ್ಕಳಲ್ಲೂ ಇರುತ್ತೆ. ಆ ಪ್ರತಿಭೆಯನ್ನ ಗುರುತಿಸಿ ಹೊರತರ್ತಕ್ಕಂಥ ಕೆಲಸವನ್ನ ಪೋಷಕರು ಮತ್ತೆ ಶಿಕ್ಷಕರು ಮಾಡ್ಬೇಕು. ಕೆಲವು ಮಕ್ಕಳಿಗೆ ಕ್ರೀಡೆನಲ್ಲಿ ಆಸಕ್ತಿ ಇರುತ್ತೆ, ಅವ್ರಿಗೆ ಅದ್ರಲ್ಲೇನೆ ಒಂದು ನಾವು ಒಳ್ಳೆಯ ಆ, ಪ್ರೋತ್ಸಾಹವನ್ನ ಕೊಟ್ಟಾಗ ಅವರು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮನ್ನು ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಶಿಕ್ಷಕರು ಮತ್ತೆ ಪ್ರೋ ಪೋಷಕರು ಬೇರೆ ಕ್ಷೇತ್ರಗಳಿಗೂ ಸಹ ಪ್ರೋತ್ಸಾಹವನ್ನ ಕೊಡ್ಬೇಕು ಅಂತ ಹೇಳ್ತಾ, ಹಾಗೇನೆ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಕ್ರೀಡಾಪಟುಗಳು ಒಳ್ಳೆಯ ಒಂದು ಸ್ಪರ್ಧೆಯನ್ನ ನೀಡಿ ಬಹುಮಾನವನ್ನ ಗೆಲ್ಲಿ ಮುಂದಿನ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಯಶಸ್ಸನ್ನ ಗಳಿಸ್ಲಿ. ಹಾಗೆ ಆ, ಎಲ್ಲರೂ ನಮ್ಮ ಮಕ್ಕಳೇ ಅನ್ನತಕ್ಕಂಥ ಮನೋಭಾವನೆಯನ್ನ ನಮ್ಮ ಎಲ್ಲ ಶಿಕ್ಷಕರು ಹೊಂದಿರ್ಲಿ ಅಂತ ಹೇಳ್ತಾ ಎಲ್ರಿಗೂ ಶುಭಾಶಯವನ್ನ ಕೋರ್ತಾ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಟಿಎಪಿಸಿಎಂಎಸ್ನ ಅಧ್ಯಕ್ಷೆ ಚಂದ್ರಕಲಾ ಮಂಜೇಗೌಡ ಮಾತನಾಡಿ, ಮಕ್ಕಳ ಕ್ರೀಡೆಯನ್ನ ಆಯೋಜಿಸುವ ಸುದೈವ ನಮ್ಮ ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಗೆ ಒದಗಿ ಬಂದಿರುವುದು ನಮಗೆ ಸಂತಸ ತಂದಿದೆ. ಮಕ್ಕಳು ಕ್ರೀಡೆಯಲ್ಲಿ ಹಂತ ಹಂತವಾಗಿ ಸಾಧನೆ ಮಾಡಿ ದೇಶ ಗುರುತಿಸುವ ಮಟ್ಟಕ್ಕೆ ತಲುಪಿ ಕೀರ್ತಿವಂತರಾಗಬೇಕು. ಇದಕ್ಕೆ ಕಠಿಣ ಶ್ರಮ, ನಿಯಮಿತ ವ್ಯಾಯಾಮ ಮುಖ್ಯ. ಚಿಕ್ಕಂದಿನಿಂದಲೇ ಇದನ್ನ ಚಾಚೂ ತಪ್ಪದೇ ಮಾಡಬೇಕೆಂದು ಮಕ್ಕಳಿಗೆ ಸಲಹೆ ನೀಡಿದರು.
ಕ್ರೀಡಾಕೂಟವನ್ನ ನಮ್ಮ ಸಿಂಹಾದ್ರಿ ಶಾಲೆಗೆ ಕೊಟ್ಟಿರ್ತಕ್ಕಂತಹ ಎಲ್ಲ ಶಿಕ್ಷಕ ಇಲಾಖಾ ಅಧಿಕಾರಿಗಳು, ನೌಕರ ವರ್ಗದವರಿಗೂ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಒಂದು ಈ ಕ್ರೀಡೆಗೆ ಏನು ಈ ಒಲಿಂಪಿಕ್ಸ್, ಪ್ಯಾರಿಸ್ ಒಲಿಂಪಿಕ್, ಈಗ ನಾನು ಒಂದು ಅಭಿನಂದನೆ ಹೇಳಲೇಬೇಕಾಗುತ್ತೆ. ಪ್ಯಾರಿಸ್ ಒಲಿಂಪಿಕ್ ನಲ್ಲಿ ಭಾಗವಹಿಸಿದಂತಹ ಎಲ್ಲ ಭಾರತೀಯ ಕ್ರೀಡಾಪಟುಗಳು, ಅಸಾಧಾರಣ ಅಸಾಮಾನ್ಯ ವ್ಯಕ್ತಿಗಳು, ನೀರಜ್ ಚೋಪ್ರಾ ಅವರಿಗೆ ನನ್ನ ಈ ಒಂದು ಸಂ ಎಲ್ಲರ ಸಮ್ಮುಖದಲ್ಲಿ ಅಭಿನಂದನೆಗಳನ್ನ ಹೇಳ್ಬೇಕು, ಎಲ್ಲ ಕ್ರೀಡಾಪಟುಗಳಿಗೂ ಕೂಡ. ಹಾಗೆ ಒಂದು ವಿಶ್ವ ಕುಸ್ತಿಪಟು ಅವರು ಕೂಡ ಒಂದು ನೂರು ಗ್ರಾಮದ ಇದರಿಂದ ಸೋದ ಇದಾಗ್ಬಿಟ್ಟಿದ್ದಾರೆ, ಪಾರ್ಟಿಸಿಪೇಟ್ ಮಾಡಕ್ ಆಗಿಲ್ಲ. ಹಾಗೆ ಮನು ಭಾಗಟ್ ಇವರು ಕೂಡ ಹೇರ್ ಶೂಟಿಂಗ್.
ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳಾದ ಕೆಎನ್ ಅನಿಲ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ದೇಶದ ಜನಸಂಖ್ಯೆಗೆ ತಕ್ಕಂತೆ ಕ್ರೀಡಾ ಕ್ಷೇತ್ರದ ಸಾಧನೆಯಾಗಿಲ್ಲ. ಇವತ್ತಿನ ಒಲಿಂಪಿಕ್ ಕ್ರೀಡಾಕೂಟದಲ್ಲಿನ ಪದಕ ಗಳಿಕೆಯೇ ಇದಕ್ಕೆ ಸಾಕ್ಷಿಯಾಗಿದೆ. ನಾವು ನಮ್ಮ ಮಕ್ಕಳನ್ನ ಆರಂಭಿಕ ಹಂತದಲ್ಲೇ ಶಾಲಾ ದಿನಗಳಲ್ಲಿ ಕ್ರೀಡೆಯ ಬಗ್ಗೆ ಆಸಕ್ತಿ ಬೆಳೆಸಿ ಸೂಕ್ತ ತರಬೇತಿ ನೀಡುವ ಕೆಲಸವಾಗಬೇಕು. ಇದು ಇಂತಹ ಕ್ರೀಡಾಕೂಟಗಳಿಂದಾಗುತ್ತಿರುವುದು ಆಶಾದಾಯಕವೆಂದರು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಲೇಂದ್ರ, ದೈಹಿಕ ಪರಿವೀಕ್ಷಕ ಮಹದೇವ್ ಮಾತನಾಡಿದರು. ಈ ವೇಳೆ ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಫ್ತಾಬ್, ಟಿಎಪಿಸಿಎಂಎಸ್ನ ನಿರ್ದೇಶಕರಾದ ಎನ್ ಕೃಷ್ಣೇಗೌಡ, ಚಿಕ್ಕಬೆಳ್ತಿ ಪ್ರವೀಣ್, ಮುಖಂಡ ರಾಮೇಗೌಡ, ಕಾಂತರಾಜಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಮತಾ ರಾಣಿ, ಕ್ರೀಡಾಕೂಟದ ಪದಾಧಿಕಾರಿಗಳಾದ C T Yadavraj, D K Radhakrishna, S G Devendra Kumar ಹಾಗೂ ಕ್ರೀಡಾಕೂಟದ ಸಂಪೂರ್ಣ ಉಸ್ತುವಾರಿ ಹೊತ್ತಿದ್ದ ಕ್ರೀಡಾಕೂಟದ ಅಧ್ಯಕ್ಷರು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಯುಕೆ ಮಂಜೇಗೌಡ ಸೇರಿ ಇತರರು ಇದ್ದರು.
ವಿಭಾಗ ಮಟ್ಟ, ರಾಜ್ಯ ಮಟ್ಟ ಹೀಗೆ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ತಮ್ಮ ಕ್ರೀಡಾ ಪ್ರತಿಭೆಯನ್ನ ಗುರುತಿಸಿಕೊಳ್ಳಕ್ಕೆ ಒಂದು ವೇದಿಕೆಯಾಗಿದೆ. ಯಾವುದೇ ಮಗುವನ್ನು ಸಹ ನಾವು ಪರೀಕ್ಷೆಗೊಡ್ಡದಲ್ಲೇ ಅದ ಪ್ರತಿ ಅದರ ಪ್ರತಿಭೆ ನಾವು ಅನಾವರಣ ಮಾಡಲಿಕ್ಕಾಗಲ್ಲ. ಹಾಗಾಗಿ ಯಥೇಚ್ಛವಾಗಿ ನಮ್ಮ ಜಿಲ್ಲೆಯಲ್ಲಿ ಕಳೆದ ಸಾಲಿನಲ್ಲಿ ಹದಿನೇಳು ತಂಡಗಳು ನಮ್ಮ ಶ ಜಿಲ್ಲೆಯಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ನಮ್ಮ ಜಿಲ್ಲಾ ತಂಡವ ಜಿಲ್ಲೆಗೆ ಒಳ್ಳೆ ಕೀರ್ತಿಯನ್ನು ತಂದಿರ್ತಾರೆ. ಈ ಬಾರಿನೂ ಸಹ ನೀವೆಲ್ಲರೂ ಸಹ.
ಭಾರತ ದೇಶದ ಜನಸಂಖ್ಯೆಗೆ ತಕ್ಕಂತೆ ನಾವು ಕ್ರೀಡಾ ಕ್ರೀಡೆ ಕ್ಷೇತ್ರದಲ್ಲಿ ಸರ್ಕಾರ ಮತ್ತು ಇಲಾಖೆ ನಾವು ಸ್ಥಳೀಯ ಮಟ್ಟದಿಂದ ಹೆಚ್ಚಿನ ಆಸಕ್ತಿಯನ್ನು ತೋರಿಸಿ ಮತ್ತೆ ಹಲವಾರು ಯೋಜನೆಗಳ ಮೂಲಕ ಸ್ಥಳೀಯ ಮಟ್ಟದಲ್ಲಿ ನಾವು ಕ್ರೀಡೆಗೆ ಬೆಂಬಲವನ್ನು ಕೊಟ್ರೆ ಇವತ್ತಿನ ಒಲಿಂಪಿಕ್ಸ್ ಕ್ರೀಡಾಕೂಟ ಮತ್ತೆ ಬೇರೆ ಕ್ರೀಡಾಕೂಟಗಳಲ್ಲಿ ನಮ್ಮ ಸಾಧನೆ ತುಂಬಾ ಕಡಿಮೆ ಇದೆ. ಸೊ ಈ ತರದ ಒಂದು ಕ್ರೀಡಾ.
ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸುಜಾತಾ ನಾಗೇಂದ್ರರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಪುಷ್ಪಲತಾ ನಟೇಶ್ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಗುರುವಾರದಂದು ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಸುಜಾತಾ ನಾಗೇಂದ್ರ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆಯನ್ನ ಚುನಾವಣಾಧಿಕಾರಿಗಳಾದ ಹರೀಶ್ ಘೋಷಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಕೆಎ ಸತೀಶ್ ಮಾತನಾಡಿ, ಸದಸ್ಯರ ಸಹಕಾರದಿಂದ ಅವಿರೋಧವಾಗಿ ಅಧ್ಯಕ್ಷರು ಆಯ್ಕೆಗೊಂಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಒತ್ತು ನೀಡಬೇಕು. ಜೊತೆಗೆ ಕುಡಿಯುವ ನೀರು, ಸ್ವಚ್ಛತೆ, ರಸ್ತೆ ನಿರ್ಮಾಣ ಸೇರಿದಂತೆ ಅನೇಕ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಕ್ಷೇತ್ರದ ಶಾಸಕರ ನೆರವಿನಿಂದ ಹೆಚ್ಚಿನ ಅನುದಾನ ತರುವ ಮೂಲಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಅಭಿವೃದ್ಧಿಗೆ ಹೆಚ್ಚಿನ ಗಮನ ಹರಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸದಸ್ಯರಾದ ಸಿಜೆ ಕುಮಾರ್, ಪುಷ್ಪಲತಾ ನಟೇಶ್, ಗೌರಮ್ಮ ವೀರಭದ್ರಯ್ಯ, ವಸಂತ್ ಕುಮಾರ್, ಜೀನತ್ ಫೈರೋಜ್ ಖಾನ್, ಮುಖಂಡರುಗಳಾದ K T Natesh, K N Ramachandru, Anati Venkatesh, C K Ravishankar, C D Revanna, Timmalapura Suresh, Rechihalli Nagesh, Nagenahalli Vijaykumar, Timmalapura Govindaraj, Honnakoppalu Manjanna, Kumar, ನ್ಯಾಯಬೆಲೆ ಅಂಗಡಿ ಜಗದೀಶ್, ನಟೇಶ್, ಉಮಾಯಿನ್, ಸಮೀವುಲ್ಲಾ, ಬಸವನಗೌಡ, ಪಿಡಿಒ ಶ್ರೀಧರ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಚುನಾವಣೆಯನ್ನು ನಡೆಸ್ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ಅವಧಿಯಲ್ಲಿ ಏನು ಇವರ ಅವಧಿ ಇರುತ್ತೆ ನೆಕ್ಸ್ಟ್, ನಮ್ಮ ಹೋದ ಅವಧಿನಲ್ಲಿ ಆ, ನಮ್ಮ ಲತಾ ಇದ್ರು, ನನ್ನ ನಟೇಶ್, ಲತಾ ನಟೇಶ್ ಅವರು ಅವರು ಸಹ ಯಶಸ್ವಿಯಾಗಿ ನಮ್ಮ ಏನು ಹನ್ನೊಂದು ತಿಂಗಳು ಪಂಚಾಯತಿನ ಮುನ್ನಡೆಸಿದ್ದಾರೆ. ಅದೇ ತರ ನಮ್ಮ ಸುಜಾತ ನಾಗೇಂದ್ರ ಅವರು ನಡೆಸ್ಕೊಂಡು ಕೇಳ್ಕೊತಾ, ಮತ್ತು ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ನರೇಗಾ ಯೋಜನೆ ಮತ್ತೆ ಹಲವಾರು ಸ್ಕೀಮ್ ಬರ್ತವೆ, ಜನಕ್ಕೆ ತಿಳಿಸಿ ನಾವು ಅವ್ರ ಜೊತೆ ಒಗ್ಗೂಡಿ ಅವರ ಸಹಕಾರ ಮತ್ತೆ ನಮ್ಮ ತಾಲೂಕಿನ ಎಂ ಎಲ್ ಆರ್ ಬಾಲಕೃಷ್ಣ ಅವರ ಸಹಕಾರದಿಂದ ನಮ್ಮ ಗ್ರಾಮ ಪಂಚಾಯತಿ ಇನ್ನೂ ಮುನ್ನಡೆಸ್ಕೊಂಡು.
ಸಮಾರಂಭದಲ್ಲಿ ನೆರೆದಿರ್ತಕ್ಕಂಥ ಈ ಒಂದು ಶುಭ ಸಮ ಸಮಾರಂಭದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ ಹಾಗೂ ಹಿರಿಯ ಹಿರಿಯ ನಾಯಕರುಗಳೇ, ಮಾತಿನ ಪ್ರಕಾರ ಸುಜಾತ ನಾಗೇಂದ್ರ ಅವರನ್ನು ಈ ದಿನ ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ. ಅವರಿಗೆ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀವಿ. ಹಾಗೂ ಇದೇ ರೀತಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಆ, ನಾಗರಿಕ ಬಂಧುಗಳನ್ನು ವಿಶ್ವಾಸಕ್ಕೆ ತಗೊಂಡು ಅವರು ತಮ್ಮ ಆಡಳಿತವನ್ನು ನಡೆಸ್ಕೊಂಡು ಹೋಗ್ಲಿ ಅಂತ ಆಶಿಸುತ್ತಾ, ಈ ಸಂದರ್ಭದಲ್ಲಿ ಸಹಕಾರ ಕೊಟ್ಟಂತ ಸನ್ಮಾನ್ಯ ಶ್ರೀಯುತ ನಮ್ಮ ನೆಚ್ಚಿನ ಶಾಸಕರಾದಂತ ಸಿ ಎನ್ ಬಾಲಕೃಷ್ಣರವರು ಸಹಿತ ನಾವು ಈ ಒಂದು ಸಂದರ್ಭದಲ್ಲಿ ಒಂದು ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಹಾಗೂ ಎಲ್ಲಾ ಸದಸ್ಯರುಗಳಿಗೆ ಉಪಾಧ್ಯಕ್ಷರಾದಂತಹ ಶ್ರೀಯುತ ಸತೀಶ್ ಅವರು ಈ ಸಂದರ್ಭದಲ್ಲಿದ್ದಾರೆ. ಹಾಗೂ ಶ್ರೀಯುತ ಸುಜಾತ ನಾಗೇಂದ್ರ ಅವರು ಮತ್ತು ಎಲ್ಲಾ ಸದಸ್ಯರುಗಳನ್ನು ವಿಶ್ವಾಸಕ್ಕೆ ತಗೊಂಡು ಈ ಒಂದು ಗ್ರಾಮ ಪಂಚಾಯಿತಿಯನ್ನ ಇನ್ನೂ ಉತ್ತಮವಾದ ರೀತಿಯಲ್ಲಿ ಆಡಳಿತ ನಡೆಸ್ಕೊಂಡು ಎತ್ತರದ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಹೇಳಿ ಆಶಿಸುತ್ತಾ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು.
ಚನ್ನರಾಯಪಟ್ಟಣ ತಾಲೂಕಿನ ಕಸಬಾ ಹೋಬಳಿ ನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಗುರುವಾರದಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಸದಸ್ಯರಾದ ದಡ್ಡಹಳ್ಳಿ ಗ್ರಾಮದ ದಿವಾಕರ್ ಅವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ನಲ್ಲೂರು ಗ್ರಾಮ ಪಂಚಾಯಿತಿಗೆ ಈ ಹಿಂದೆ ಅಧ್ಯಕ್ಷರಾಗಿದ್ದ ಗನ್ನಿ ಉಮೇಶ್ ರವರು ತಮ್ಮ ಸ್ಥಾನಕ್ಕೆ ನೀಡಿದ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ದಿವಾಕರ್ ಅವರನ್ನ ಹೊರತುಪಡಿಸಿ ಬೇರ್ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ದಿವಾಕರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಇಒ ಜಿಆರ್ ಹರೀಶ್ ಅವರು ಕರ್ತವ್ಯವನ್ನ ನಿರ್ವಹಿಸಿದರು. ಈ ವೇಳೆ ನೂತನ ಅಧ್ಯಕ್ಷರಾದ ದಿವಾಕರ್ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ. ಎಲ್ಲಾ ಗ್ರಾಮಗಳ ಒಳಚರಂಡಿ ವ್ಯವಸ್ಥೆ, ಬೀದಿ ದೀಪ, ಶುದ್ಧ ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸುವ ಕಡೆ ಹೆಚ್ಚಿನ ಗಮನ ಹರಿಸಲಾಗುವುದೆಂದರು. ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಂಡಳಿಯ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡರವರು ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಸದಸ್ಯರ ಸಲಹೆ ಸಹಕಾರವನ್ನ ಪಡೆದು ಗ್ರಾಮಗಳ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರು ಶ್ರಮಿಸಲಿ ಎಂದು ಶುಭ ಹಾರೈಸಿದರು.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಭಿವೃದ್ಧಿ ಕಾಮಗಾರಿಗಳನ್ನು ನರೇಗಾ ಯೋಜನೆ ಅಡಿಯಲ್ಲಿ ಅತ್ಯುತ್ತಮವಾಗಿ ಕೆಲಸ ಕಾರ್ಯಗಳನ್ನು ಮಾಡುವ ಮೂಲಕ ಪಂಚಾಯಿತಿಯನ್ನ ಮಾದರಿ ಪಂಚಾಯಿತಿಯಾಗಿ ಮಾಡಬೇಕೆಂದು ಮಾರ್ಗದರ್ಶನ ನೀಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಉಮೇಶ್, ಮಾಜಿ ಉಪಾಧ್ಯಕ್ಷರಾದ ನಲ್ಲೂರು ದಿನೇಶ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಶೋಭಾ, ಮಂಜುಳಾ, ಗಿಡ್ಡಮ್ಮ, ರಾಜೇಶ್, ಪ್ರಕಾಶ್, ಕುಮಾರ್, ಮಣಿಕಂಠ, ಸಂತೋಷ್, ಭಾಗ್ಯಮ್ಮ, ಸರಸ್ವತಿ, ಚಂದ್ರಮ್ಮ, ಶ್ರೀಕಲಾ, P D O Raghavendra, accountant Janivara Raju, bill collector Santosh, J D S ಮುಖಂಡರಾದ ಜಿಕೆ ಕುಮಾರ್, ದಡದಹಳ್ಳಿ ಪ್ರಕಾಶ್, ವಾಸು, ಸತೀಶ್, ವಿಎಸ್ಎಸ್ ಕಾರ್ಯದರ್ಶಿ ದಡದಹಳ್ಳಿ ಆನಂದ್ ಸೇರಿದಂತೆ ಇತರರು ಹಾಜರಿದ್ದರು.
ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲರಿಗೂ ನನ್ನ ದಡ್ಡಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿಯ ಚುನಾಯಿತ ಆದ ಈಗ ಅಧ್ಯಕ್ಷರನ್ನು ಮಾಡಿದ್ದ ಎಲ್ಲರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ. ಹಾಂ, ನಮ್ಮನ್ನು ಚುನಾಯಿತನಾಗಿ ಅಧ್ಯಕ್ಷನಾಗಿ ಮಾಡಲು ನಮ್ಮ ಎಮ್ ಎಲ್ ಎ ಅವರು ಸಿ ಎನ್ ಬಾಲಕೃಷ್ಣ ಅವರು ಸಪೋರ್ಟಿಂದ ನಾನು ಅಧ್ಯಕ್ಷನಾಗಿದ್ದೀನಿ. ಹಾಗೂ ಸಿ ಎನ್ ಬಾಲಕೃಷ್ಣ ನಮ್ಮ ಪುರಸಮ್ಮಣ್ಣನವರು ನಮ್ಮನ್ನು ಎಲ್ಲದರಲ್ಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಆಶೀರ್ವಾದದಿಂದ ಅಧ್ಯಕ್ಷನಾಗಿದ್ದೀನಿ. ಅವ್ರಿಗೂ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸ್ತೀನಿ. ಪಂಚಾಯತಿ ಗ್ರಾಮ ಪಂಚಾಯತಿಯ ಅಭಿವೃದ್ಧಿಯನ್ನು ನನ್ನ ಕೈಲಾದಷ್ಟು ನಾನು ಅಭಿವೃದ್ಧಿ ಕೆಲಸವನ್ನು ಮಾಡ್ತೀನಿ. ಕುಡಿಯಲು ನೀರು ಮತ್ತು ಒಳಚರಂಡಿ ಕೆಲಸ ಮತ್ತು ಕರೆಂಟು ಬಲ್ಪು ಮತ್ತು ಇವೆಲ್ಲನೂ ನಾನು ನನ್ನ ಕೈಲಿ ಸಾಧ್ಯವಾದಷ್ಟು ನಾನು ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಜಾತ್ಯತೀತವಾಗಿ ನನ್ನ ಕೈಲಾದಷ್ಟು ನಾನು ಮಾಡ್ತೀನಿ ಅನ್ನೋದು ಈ ಭರವಸೆಯನ್ನು.
ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಕಾಮಗಾರಿಗಳನ್ನು, ಕುಂದುಕೊರತೆಗಳನ್ನು, ಗ್ರಾಮದಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಯಾಕೆಂದರೆ ಇವತ್ತು ಹಲವಾರು ಸಮಸ್ಯೆಗಳನ್ನು ಗ್ರಾಮ ಪಂಚಾಯತಿ ಎದುರಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಇಲ್ಲಿರ್ತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ತಕ್ಕಂಥದ್ದು ಇರ್ಬೋದು, ಸೆಕ್ರೆಟ್ರಿ ಇರ್ಬೋದು, ಅಥವಾ ಸಿಬ್ಬಂದಿಗಳಿರ್ಬೋದು. ನೂತನ ಅಧ್ಯಕ್ಷರಿಗೆ ಸದಸ್ಯರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಜನರು ಈ ಸ್ವತ್ತಿರ್ತಕ್ಕಂಥ ಇರ್ಬೋದು, ಎನ್ ಒ ಸಿ ಇರ್ಬೋದು, ದೃಢೀಕರಣಕ್ಕೆ ಸಂಬಂಧಪಟ್ಟಂಥ ಇರ್ಬೋದು, ಇವು ವಿಳಂಬ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಕೇಳಿದ್ವಿ. ಇದಕ್ಕೆ ಆಸ್ಪದ ಕೊಡದಲೇ ಒಂದು ತಾವುಗಳು ಏನು ಹೊಸದಾಗಿ ಆಯ್ಕೆ ಆಗಿದ್ರೆ ಒಂದು ಚುರುಕು ಮೂಡಿಸ್ತಕ್ಕಂಥ, ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸವನ್ನು ನೂತನ ಅಧ್ಯಕ್ಷರು ಮಾಡಬೇಕಾಗ್ತದೆ. ಹಿಂದೆ ಅಧ್ಯಕ್ಷ ಆಗಿದ್ದಂಥ ಉಮೇಶ್ ಅವರು ಅವರ ಅವಧಿನಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ. ಅದರ ಹಿಂದೆ ಮೂವರು ಏನೋ ಗಿಡ್ಡಮ್ಮನವ್ರ ಅಧ್ಯಕ್ಷರಾಗಿದ್ದರು, ಅದೇ ರೀತಿ ನಮ್ಮ ದೊಡ್ಡಗನ್ನಿ ತಮ್ಮಣ್ಣವ್ರ ಮೀಸಲು ಶೋಭಾ ಅವರಾಗಿದ್ದರು, ಅದೇ ನಮ್ಮ ಸಾತ್ವಿಪುರ ಗ್ರಾಮದ ಮಂಜುಳಾ ಅವರಾಗಿದ್ದರು.
ಮಂಜುಳಾ ಮಂಜುಳಾ ಮಂಜುಳಾ.
ಹೀಗೆ ಒಂದು ಅವರ ಅವಧಿನಲ್ಲೂ ಕೂಡ ಮಾಡಿದ್ದಾರೆ. ನಾನು ತಮಗೆ ಒಂದು ಕಿವಿ ಮಾತನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವುಗಳು ಏನು ಹದಿನೈದನೇ ಹಣಕಾಸು ಇದೆಯಲ್ಲ, ಹದಿನೈದನೇ ಹಣಕಾಸಿನಲ್ಲಿ ನೀವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕಾಗಲ್ಲ. ಮೊದಲನೇ ಆದ್ಯತೆ ಏನು ಕೊಡಬೇಕು ಅಂದರೆ ನರೇಗಾ ನರೇಗಾ ಕಾಮಗಾರಿಗಳನ್ನು ತಾವು ಕೈಗೆತ್ತಿಕೊಳ್ಬೇಕು. ಹಲವಾರು ನಾ ಹಲವಾರು ಕಾಮಗಾರಿಗಳು, ಸುಮಾರು ನಲವತ್ತಕ್ಕೂ ಹೆಚ್ಚು ಕಾಮಗಾರಿಗಳನ್ನು ನೀವು ಕೈಗೆತ್ತಿಕೊಂಡಾಗ ಮಾತ್ರ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಎನ್ ಎಮ್ ಆರ್ ದುಡ್ಡು ಕೂಡ ಜಾಸ್ತಿ ಆಗಿರ್ಬೇಕೀಗ ಅಲ್ವಾ, ಜಾಸ್ತಿ ಆಗಿರ್ಬೇಕು. ಹಾಗಾಗಿ ಈ ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸಿ ಒಂದು ಸಮಗ್ರ.
ಇದೀಗ ಸಂಕ್ಷಿಪ್ತ ಸುದ್ದಿ. ಭಾರತ ಪ್ರವಾಸದಲ್ಲಿರುವ ಯುನೆಸ್ಕೋದ ನಿರ್ದೇಶಕರಾದ ಡಾಕ್ಟರ್ ಲೆಜಾರೆ ಲೆಲೊಂಡೋ ಅಸೋಮೋ ಹಾಗೂ ಉಪನಿರ್ದೇಶಕಿ ಡಾಕ್ಟರ್ ಜ್ಯೋತಿ ವಸಂಕ್ರಹರ್ ಹಾಗೂ ಕೇಂದ್ರ ಪುರಾತತ್ವ ಇಲಾಖೆಯ ಅಧೀಕ್ಷಕರಾದ ಬಿಪಿನ್ ಚಂದ್ರರವರು ಗುರುವಾರದಂದು ಶ್ರವಣಬೆಳಗೊಳಕ್ಕೆ ಭೇಟಿ ನೀಡಿ ಬಾಹುಬಲಿಯ ದರ್ಶನವನ್ನ ಪಡೆದರು. ಪ್ರವಾಸದ ವೇಳೆ ಯುನೆಸ್ಕೋದ ನಿರ್ದೇಶಕರು ಮತ್ತು ಅವರೊಂದಿಗಿನ ತಂಡವು ಶ್ರೀ ಕ್ಷೇತ್ರ ಶ್ರವಣಬೆಳಗೊಳಕ್ಕೆ ಭೇಟಿ ನೀಡಿದ ವೇಳೆ ಅವರನ್ನ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ವತಿಯಿಂದ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ದಿಗಂಬರ ಜೈನ ಸಮಾಜದ ಅಧ್ಯಕ್ಷ ಜಿಪಿ ಪದ್ಮಕುಮಾರ್, ಕೂಷ್ಮಾಂಡಿನಿ ಮಹಿಳಾ ಸಮಾಜದ ಅಧ್ಯಕ್ಷೆ ಮಹಾಲಕ್ಷ್ಮಿ ಪ್ರಮೋದ್, ಶ್ರೀಮಠದ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ಎಸ್ಪಿ ಮಹೇಶ್ ಹಾಗೂ ಸಿಬ್ಬಂದಿಗಳು ಇದ್ದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕಲ್ಕೆರೆಯಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರೋಟರಿ ವಿಷನ್ ಚನ್ನರಾಯಪಟ್ಟಣ ಇವರ ಸಹಯೋಗದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರ ಆರೋಗ್ಯ ತಪಾಸಣೆಯನ್ನು ನಡೆಸಲಾಯಿತು. ಚನ್ನರಾಯಪಟ್ಟಣ ತಾಲೂಕು ಕಲ್ಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚನ್ನರಾಯಪಟ್ಟಣ ರೋಟರಿ ಕ್ಲಬ್ನ ಸಹಯೋಗದೊಂದಿಗೆ ಶ್ರೀ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸುಪ್ರೀತ್ ರವರು ಸುಮಾರು ಎಂಬತ್ತು ಜನರಿಗೆ ಉಚಿತ ನೇತ್ರ ತಪಾಸಣೆ ನಡೆಸಿದರು. ಈ ಪೈಕಿ ನಲವತ್ತು ಜನರಿಗೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದ ಕಾರಣ ಇವರನ್ನ ಶಸ್ತ್ರಚಿಕಿತ್ಸೆಗೋಸ್ಕರ ಶ್ರೀ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಕರೆದೊಯ್ದು ಚಿಕಿತ್ಸೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹರೀಶ್, ರೋಟರಿ ಕ್ಲಬ್ನ ಅಧ್ಯಕ್ಷ ಬಿವಿ ವಿಜಯ್ ಹಾಗೂ ಶ್ರೀ ಆದಿಚುಂಚನಗಿರಿ ಮಠದ ರಮೇಶ್ ರವರು ಮತ್ತು ಆಸ್ಪತ್ರೆಯ ಸಿಬ್ಬಂದಿಯವರು ಭಾಗಿಯಾಗಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಶ್ರವಣಬೆಳಗೊಳದಲ್ಲಿ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟ, ಶಿಕ್ಷಣ ಇಲಾಖೆ ಬಿಇಒ ಸೇರಿ ಹಿರಿಯ ಅಧಿಕಾರಿಗಳು ಭಾಗಿ. ಚಿಕ್ಕಂದಿನಿಂದಲೇ ಕ್ರೀಡಾ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ಳಲು ಶಾಲಾ ಹಂತದ ಕ್ರೀಡಾಕೂಟ ಸಹಕಾರಿ ಎಂದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್. ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸುಜಾತಾ ನಾಗೇಂದ್ರ ಆಯ್ಕೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದ ಪಂಚಾಯಿತಿ ಸಹ ಸದಸ್ಯರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರು ಒತ್ತು ನೀಡಲಿ ಎಂದ ಸದಸ್ಯರು. ತಾಲೂಕಿನ ಕಸಬಾ ಹೋಬಳಿ ನಲ್ಲೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ದಡದಹಳ್ಳಿ ದಿವಾಕರ್ ಆಯ್ಕೆ. ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿನ ಮೂಲಭೂತ ಸೌಲಭ್ಯಕ್ಕೆ ಮುಂದಾಗುವಂತೆ ಭರವಸೆ ನೀಡಿದ ನೂತನ ಅಧ್ಯಕ್ಷರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.
.